ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬೆಳಗ್ಗೆ ಎಲ್ಲ ಬೇಗ ಎದ್ದಿದ್ದೀರಾ? ನಿಮ್ಗೆ ಯಾಕ್ರಿ ಅದೆಲ್ಲ ಅಂತ ಕೇಳಬೇಡಿ. ಎಲ್ಲರೂ ಎದ್ದಾಗ ಒಂದು ಸಲ ಏನಾರು ಹಾಲು ಕುಡಿಯೋಂಥ ಅಭ್ಯಾಸ ಇದ್ದರೆ ಈ ಹಾಲನ್ನ ಮಾಡ್ಕೊಂಡು ಕುಡೀರಿ. ಆ್ಯಂಟಿಬಯೋಟಿಕ್ ಆಗಿ ಕೂಡ ವರ್ಕ್ ಆಗುತ್ತೆ. ತುಂಬ ಕೋಲ್ಡ್ ಇದ್ದರೂ ಕೂಡ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ RSK food ಪ್ರಾಡಕ್ಟ್ದು ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ಏನೇನು ಪ್ರಾಡಕ್ಟ್ ಸಿಗುತ್ತೆ ಅಂತ ಒಂದು ಸಲ ವಿಸಿಟ್ ಕೊಟ್ಟು ನೋಡಿ. ಚಟ್ನಿ ಪುಡಿಗಳು ಸಿಗುತ್ತೆ, ಸಿರಿಧಾನ್ಯ ಮಾಲ್ಟು, ಇನ್ಸ್ಟೆಂಟ್ ಪುಳಿಯೋಗರೆ ಪೌಡರು, ಇನ್ಸ್ಟೆಂಟ್ ರಸಂ ಪೌಡರ್ ಎಲ್ಲ ಸಿಗುತ್ತೆ. ಬೇಕಾದಲ್ಲಿ ಆರ್ಡ್ರ್ ಮಾಡಬಹುದು. ಈಗ ನಾನು ಮಾಡ್ತಾರಂಥದ್ದು garlic milk ತುಂಬಾ ಚೆನ್ನಾಗಿರುತ್ತೆ. ಈ ವೆದರ್ಗೆ ಚಳಿ, ಮಳೆ, ಶೀತ ಆದಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ತುಂಬ ಹೀಟ್ ಇದು, ನೋಡ್ಕೊಂಡು ಕುಡೀರಿ. ತುಂಬ ಉಷ್ಣ ದೇಹ ಪ್ರಕೃತಿ ಇದ್ದರೆ ಇದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ತುಂಬ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಲೀಟ್ರ್ ಮಾಡ್ತಾಯಿರೋದ್ರಿಂದ 10 ಇಲ್ಕು ಮೆಣಸು, 10 ಇಲ್ಕು ಬೆಳ್ಳುಳ್ಳಿ, 10 ಕಾಳು ಮೆಣಸು, 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಈ ಮೆಜರ್ಮೆಂಟ್ ಯಾಕೆ ಹೇಳ್ತೀನಿ ಅಂದರೆ ಹೊಸ್ದಾಗಿ ಮಾಡೋರಿಗೆ ಎಷ್ಟು ಹಾಕ್ಬೇಕಂತ ಕನ್ಫ್ಯೂಸ್ ಇರುತ್ತೆ. ಈಗ ಇಷ್ಟೆಲ್ಲ ಹಾಕ್ಬಿಟ್ಟು ನೀವು ಒಂದೇ ಒಂದು ಲೋಟ ಹಾಲು ಮಾಡ್ತೀನಿ ಅಂದರೆ ತುಂಬ ಸ್ಟ್ರಾಂಗ್ ಆಗುತ್ತೆ, ಕುಡಿಯೋದಕ್ಕಾಗಲ್ಲ. ಒಂದು 100 ml ಹಾಲನ್ನ ಮಾಡ್ಕೊಳ್ತೀವಿ, ಪ್ರಿಪೇರ್ ಮಾಡ್ಕೊತೀವಿ ಅಂದರೆ ಒಂದು 2 ಕಾಳು ಮೆಣಸಾದರೆ ಸಾಕಾಗುತ್ತೆ. ಹಾಗೆ 2 ಇಲ್ಕು ಬೆಳ್ಳುಳ್ಳಿ ಆದರೆ ಸಾಕಾಗುತ್ತೆ. ಪ್ರತಿದಿನ ಬೆಳ್ಳುಳ್ಳಿನ ಶುಂಠಿನ ಬೆಳಗ್ಗೆನೆ ಖಾಲಿ ಹೊಟ್ಟೆನಲ್ಲಿ ತಿಂದು ಒಂದು ಸ್ವಲ್ಪ ಮೇಲಿಂದ ಬೆಚ್ಚಗಿರೋಂಥ ನೀರು ಕುಡಿಯೋದ್ರಿಂದ ಕೂಡ ಹೊಟ್ಟೆನಲ್ಲಿ ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾರೆ. ಕ್ಯಾನ್ಸರ್ ಬರದೇ ರೀತಿ ತಡೆಯೋದಕ್ಕೆ ಕೂಡ ಇದು ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ನೀವು ಇಷ್ಟ ಆದಲ್ಲಿ ಇದನ್ನು ಮಾಡ್ಕೊಳ್ಬಹುದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಳ್ಳುಳ್ಳಿನ ಇನ್ನೂ ಒಂದು ಗೆಡ್ಡೆ ಎಕ್ಸ್ಟ್ರಾ ಹಾಕಿದ್ರು ಪರವಾಗಿಲ್ಲ, ಶುಂಠಿ ಮತ್ತು ಮೆಣಸು ಅಷ್ಟೇ ಪ್ರಮಾಣದಲ್ಲಿರಲಿ. ನಾನು ಆವಾಗಲೇ ಹೇಳ್ದಂಗೆ 500 ml ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋಂಥದ್ದು, ನೋಡಿಕೊಂಡು ನೀವು ಉಪಯೋಗಿಸ್ಕೊಳ್ಳಿ. ಮೆಣಸು ಜಾಸ್ತಿ ಆದರೂ ಕೂಡ ಗಂಟ್ಲಿಗೆ ಸ್ವಲ್ಪ ಖಾರ ಅನಿಸುತ್ತೆ. ಶುಂಠಿ ಜಾಸ್ತಿ ಆದ್ರೂ ಒಂಥರ ಬೇರೆ ಫ್ಲೇವರ್ ಬರುತ್ತೆ. ಶುಂಠಿ ಪುಡಿ ಕೂಡ ನೀವು ಉಪಯೋಗಿಸ್ಕೊಳ್ಬಹುದು. ನಾನಿಲ್ಲಿ 5 ನಿಮಿಷ ಕುದಿಸಿದ್ದೀನಿ, ಬೆಳ್ಳುಳ್ಳಿ ಇನ್ನೂ ಬೆಂದಿಲ್ಲ. ಇವೆಲ್ಲ ಕುದಿಯುವಂಥ ನೀರಿಗೆ ಹಾಕಿದ್ಮೇಲೆ ಸಿಮ್ಮಲ್ಲೇ ಒಂದು 10 ನಿಮಿಷ ಟೈಮ್ ನೋಡ್ಕೊಂಡೇ ಬೇಯಿಸ್ಕೊಳ್ಳಿ. ಪ್ರಮಾಣ ಜಾಸ್ತಿ ಇದ್ದಷ್ಟು ಬೇಯೋದಕ್ಕೆ ಸ್ವಲ್ಪ ಸಮಯ ಜಾಸ್ತಿ ತೊಗೊಳುತ್ತೆ. ನಾನು ಸಣ್ಣದು 2 ಪೀಸ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಬೇಡ, ಡಯಾಬಿಟಿಕ್ ಇದೆ ಅನ್ನೋರು ಹಾಗೆ ಕೂಡ ಇದನ್ನು ಕುಡಿಬಹುದು. ಯಾವುದೇ ರೀತಿ ಟೇಸ್ಟ್ ಬೇರೆ ಥರ ಅಂತ ಅನ್ಸಲ್ಲ ಅಥವಾ ತುಂಬ ಖಾರ ಅಂತ ಅನ್ಸಲ್ಲ. ಇಲ್ಲಿ ಬೆಳ್ಳುಳ್ಳಿ ಬೇಯೋದೇ ಇಂಪಾರ್ಟೆಂಟು, ಪದೇ ಪದೇ ಹೇಳ್ತಾ ಇದ್ದೀನಿ. ನಾವಿಲ್ಲಿ ಬೆಳ್ಳುಳ್ಳಿ ಹಾಲು ಮಾಡ್ತಾರಿಂದ ನೀವು 1 ಗೆಡ್ಡೆ 2 ಗೆಡ್ಡೆ ಎಷ್ಟನ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಸಿಪ್ಪೆ ತೆಗೆದು ಜಜ್ಜಿ ಹಾಕ್ಕೊಂಡಿದ್ದೀನಿ. ಎರಡೇ ಎರಡು ಚಿಟಿಕೆಯಷ್ಟು ಹಳದಿ ಪುಡಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬೆಂದಷ್ಟು ತುಂಬ ರುಚಿ ಇರುತ್ತೆ. ಬೆಳ್ಳುಳ್ಳಿನ ತಿನ್ನಬಹುದು, ಬಿಸಾಕೋದು ಬೇಡ. ಶುಂಠಿ ಸ್ವಲ್ಪ ಖಾರ ಅಂತ ಅನಿಸ್ತು, ಆದರೆ ಬೆಳ್ಳುಳ್ಳಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಮತ್ತು ಹಾಲಲ್ಲಿ ಬೆಂದಿರೋದ್ರಿಂದ ಆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕ್ಯಾನ್ಸರ್ ಬಂದು ಕ್ಯೂರ್ ಆಗೋರು ಕೂಡ ಬೆಳ್ಳುಳ್ಳಿ ಹಾಲನ್ನ ಪ್ರತಿದಿನ ಬೆಳಗ್ಗೆ ತೊಗೊಳ್ಳಿ ಅಂತ ಹೇಳ್ತಾರೆ. ಬೆಳ್ಳುಳ್ಳಿ ಮತ್ತು ಹಳದಿ ಪುಡಿ ಹಾಲು. ಇದಕ್ಕೋಸ್ಕರ ನಾನು ಕಾಯಿಸಿರೋಂಥ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕುದಿಯೋದಕ್ಕೆ ಒಂದು 400 ml ನೀರು ಇಟ್ಟಿದ್ದೆ. ಒಂದು 100 ml ಅಷ್ಟು ನೀರು ಕ್ವಾಂಟಿಟಿ ಕಡಿಮೆ ಆಗಿದೆ. 200 ml ಅಷ್ಟು ಹಾಲು ಹಾಕ್ಕೊಳ್ತೀನಿ. ಟೋಟಲ್ ನನಗೆ 500 ml ಅಷ್ಟು ಇಲ್ಲಿ ರೆಡಿ ಸಿಕ್ಕಿದೆ. ಹಾಲಿನ ಪ್ರಮಾಣನ ಇನ್ನೂ ಕಡಿಮೆ ಕೂಡ ಬಳಸಿ ಮಾಡಬಹುದು. ಅಥವಾ ಕೆಲವರು ಡೈರಿ ಮಿಲ್ಕ್ ತೊಗೊಳ್ಳೋದೇ ಇಲ್ಲ ಅಂದರೆ ಈ ಕಷಾಯನ ಹೀಗೆ ನೀರಲ್ಲಿ ಕುದಿಸಿ ಕೂಡ ಕುಡಿಬಹುದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿದೆ. ಬಿಸಿ ಬಿಸಿ ಇದ್ದಂಗೆ ಕುಡೀರಿ. ನಿಮಗೇನೋ ಬೆಲ್ಲ ಹಾಕಿದಾಗ ಹಾಲು ಒಡೆದೋಗೋ ಚಾನ್ಸ್ ಇರುತ್ತೆ ಅನ್ನೋರು ಆ ಬೆಲ್ಲ ಎಲ್ಲ ಹಾಕಿ ಕುದಿಸ್ಕೊಂಡ ನಂತರ ಕೆಳಗಡೆ ಇಳಿಸ್ಕೊಂಡು ಈ ಲೋಟಕ್ಕೆ ಹಾಕಬೇಕಾದಾಗ ಕಾಯಿಸಿರೋಂಥ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಬಹುದು. ನಾವು ಪ್ರತಿದಿನ ಟೀ ಕಾಫಿ ಮಾಡೋಕ್ಕೆ ಇದೇ ಬೆಲ್ಲ ಉಪಯೋಗಿಸೋದ್ರಿಂದ ಈ ಬೆಲ್ಲ ಉಂಡೆ ಬೆಲ್ಲ ಇದು ಒಡೆದೋಗಲ್ಲ ಹಾಲು ಹಾಕಿದ್ರು ಕೂಡ, ಹಾಲು ಹಾಕಿ ಕುದಿಸಿದ್ರು. ಹಾಗಾಗಿ ಆ ಕನ್ಫರ್ಮ್ ಮೇಲೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದ್ರು ಭಯ ಇದ್ದರೆ ನೀವು ಈ ರೀತಿ ಹಾಕೊಳ್ಳೋದು. ಬೆಲ್ಲ ಬೇಡ ಅಂದರೆ ನೀವು ಇದಕ್ಕೆ ಕಲ್ಸಕ್ಕರೆ ಕೂಡ ನೀವು ಉಪಯೋಗಿಸ್ಕೊಳ್ಬೋದು, ಅಥವಾ ಜೇನುತುಪ್ಪ ಕೂಡ ಸ್ವಲ್ಪ ತಣ್ಣಗಾದ್ಮೇಲೆ ಜೇನುತುಪ್ಪ ಹಾಕ್ಕೊಳ್ಬೋದು. ನಾವು ಕೋಲ್ಡ್ ಆಗಿದ್ದು ಕುಡಿತೀವಿ ಅಂದಾಗ ಗಂಟ್ಲಿಗೆ ಹಿತವಾಗಿರ್ಬೇಕಂದಾಗ ಸ್ವಲ್ಪ ಬಿಸಿ ಇದ್ದಾಗೆ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಶೀತ ಆಯಿತು, ನೆಗಡಿ ಆಯಿತು ಅಂದಾಗ, ಕಫ ಜಾಸ್ತಿ ಇದೆ ಅಂದಾಗ ಕೂಡ ಬೆಳಗ್ಗೆ ಹೊತ್ತು ಇದನ್ನು ಖಾಲಿ ಹೊಟ್ಟೆನಲ್ಲಿ ಹಾಲನ್ನ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ನೈಟ್ ಮಲಗಬೇಕಾದ್ರೂ ಕೂಡ ಈ ಹಾಲನ್ನ ಕುಡಿದ್ಬಿಟ್ಟು ಮಲ್ಕೊಳ್ಬೋದು, ನಿದ್ದೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿ ಬರ್ತಾರೆ, ಕೆಮ್ಮು ಶೀತ ನೆಗಡಿ ಇದ್ದೇ ಇರುತ್ತೆ. ಹಾಗಾಗಿ ವಾರದಲ್ಲಿ ಒಂದೆರಡು ದಿನ ಮಾಡಿಕೊಂಡ್ರು ಸಾಕಾಗುತ್ತೆ. ಈ ಇಲ್ಲಿ ಹಾಕಿರೋಂಥ ಪದಾರ್ಥಗಳೆಲ್ಲ ಸ್ವಲ್ಪ ಹೀಟಾಗಿರೋದ್ರಿಂದ ನೋಡ್ಕೊಂಡು ಮಾಡಿ, ಮಕ್ಕಳು ಕೂಡ ತುಂಬ ಹೀಟ್ ಆಗಬಾರ್ದು. ಮೆಣಸು, ಹಳದಿ ಪುಡಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ಹೀಟೆ, ಹಾಗಾಗಿ ನೋಡ್ಕೊಂಡು ಮಾಡಿ. ಬೆಲ್ಲ ಕೂಡ ಹೀಟಿದೆ, ಹಾಗಂತ ಸಕ್ಕರೆ ಹಾಕಬೇಡಿ, ಕಲ್ಲು ಸಕ್ಕರೆ ಉಪಯೋಗಿಸ್ಕೊಳ್ಳಿ. ನಿಮಗೇನು ಶುಂಠಿ ಫ್ಲೇವರ್ ಇಷ್ಟ ಆಗಲ್ಲ ಅಂದರೆ ಅವಾಯ್ಡ್ ಮಾಡಿ, ಬೆಳ್ಳುಳ್ಳಿ ಮೆಣಸನ್ನೇ ಹಾಕಿ ಕೂಡ ಮಾಡ್ಕೊಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಇದನ್ನು ಟ್ರೈ ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.